ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಪಾಂಡವ ಸೈನ್ಯ ದುಃಖದ ಕಡಲಾಯಿತು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ದೇವ ಸಮೂಹ ಮರುಗಿತು. ತಾರುಣ್ಯದ ಹೊಸ್ತಿಲಲ್ಲಿದ್ದ ಶ್ರೀಕೃಷ್ಣನ ಸೋದರಳಿಯನು ಭೀಕರ ಕಾಳಗವನ್ನು ಮಾಡಿ ಮಡಿದುದಕ್ಕಾಗಿ ಪಾಂಡವ ಬಲ ಕಣ್ಣೀರಿಟ್ಟಿತು. ಹಸುಳೆ ಎಂಬುದನ್ನು ಗಣನೆಗೆ ತೆಗೆದುಕೊಳ್ಳದೆ ದ್ರೋಣಾದಿ ಮಹಾರಥರು ಬೇಟೆಗಾರರು ಕಾಡಾನೆಯನ್ನು ಕೊಲ್ಲುವಂತೆ ಮೋಸದಿಂದ ಇರಿದರು. ಧರ್ಮಯುದ್ಧದಲ್ಲಿ ಅಧರ್ಮವನ್ನು ನಡೆಸಿದ್ದಕ್ಕಾಗಿ ಅವರು ಕೊರಗಿದರು. ದುರಧೀರ ಪ್ರಳಯ ರುದ್ರನನ್ನು ಸಂಹರಿಸಿ ಮೃತ್ಯುವಿನ ಪಾಶದಿಂದ ಕೊರಳನ್ನುಳಿಸಿಕೊಂಡೆವು ಎನ್ನುತ್ತಾ ಕೌರವ ಬಲ ಸಂತಸದಿಂದ ಶಿಬಿರದತ್ತ ತೆರಳಿತು. ಇದೆಂತಹ ಶೌರ್ಯ, ಈ ದುಷ್ಟರ ಪರಾಕ್ರಮಕ್ಕೆ ಧಿಕ್ಕಾರ ಎನ್ನುತ್ತಾ ರವಿಯು ದುಮ್ಮಾನದಿಂದ ಪಶ್ಚಿಮಾಂಬುದಿಗೆ ಇಳಿದನು. ಕುಮಾರಕಂಠೀರವ, ರಿಪುಕಠಾರ, ನೃಪಸಂಕುಲ ಸಂಹಾರ ಯಮನು ಮಹಾಸಂಗ್ರಾಮದಲ್ಲಿ ಮಡಿದನು ಎಂದು ಲೋಕ ಉದ್ಗಾರವೆತ್ತಿತು. ಕೌರವರ ಕಡೆಯಲ್ಲಿ ಉತ್ಸಾಹ ಬೇರೂರಿತು. ರಣಭಯಂಕರನಾದ ಅಭಿಮನ್ಯುವಿನಿಂದ ಉಂಟಾದ ಭಯ ಕೊನೆಗೊಂಡಿದ್ದಕ್ಕಾಗಿ ವೈರಿಗಳು ಹರ್ಷಚಿತ್ತರಾದರು. ಅದನ್ನು ನೋಡಿದ ಕೌರವನ ಸಹೋದರ ಯುಯುತ್ಸುವು, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಮೋಸದಿಂದ ಸುಭದ್ರಾತನಯನನ್ನು ಕೊಂದು ನಮ್ಮ ಕುಲದ ಅಭಿಮಾನಕ್ಕೆ ಧಕ್ಕೆಯುಂಟು ಮಾಡಿದ್ದೀರಿ. ನೀವೆಂತಹ ವೀರರು ಎಂದನು. ಸಂಗ್ರಾಮದಲ್ಲಿ ಏನಾಗಿರಬಹುದು? ಯಾಕೋ ಅಪಶಕುನವಾಗುತ್ತಿದೆ. ಭೀಮ, ನಕುಲ, ಸಹದೇವರು ಆಯುಧಗಳನ್ನು ಕೆಳಗಿಟ್ಟು ಮುಖ ತಗ್ಗಿಸಿ ಚಿಂತೆಯಿಂದ ಹಿಂದೆ ಬರುತ್ತಿದ್ದಾರೆ ಎಂದು ಕೇಳಿದಾಗ ಯಮನಂದನನು ಕಳವಳ ಚಿತ್ತನಾದನು. ಆ ಸಮಯದಲ್ಲಿ ಚಾರಕರು ಧರ್ಮರಾಯನಿಗೆ ಅಭಿಮನ್ಯುವಿನ ನಿಧನ ವೃತ್ತಾಂತವನ್ನು ವಿವರಿಸಿದರು. ಯುದ್ಧದಿಂದ ಬೆಂದು ಹೋಗಿರುವ ಆ ಮೃದು ಹೃದಯಕ್ಕೆ ಅಭಿಮನ್ಯುವಿನ ಕರ್ಣಕರ್ಕಶ ಮರಣವಾರ್ತೆಯನ್ನು ತಡೆದುಕೊಳ್ಳಲಾಗದೆ ನೇತ್ರಗಳಿಂದ ದುಃಖಾಶ್ರು ಕೋಡಿ ಹರಿಯಿತು. ಹಾವಿನ ಬಳಗವಿಡೀ ಕೂಡಿ ಗರುಡನನ್ನು ಕೊಂದಂತಾಯಿತು. ಮನ ತುಂಬಿದ ನೂರಾರು ಗಜಗಳು ಓರ್ವ ಕಿಶೋರ ಸಿಂಹವನ್ನು ಹತ್ಯೆಗೈದಿತೆಂದು ಹಲುಬಿದನು. ಸುಭದ್ರಾದೇವಿಗೆ ಮಗನ ಮರಣದಿಂದ ಸಿಡಿಲು ಬಡಿದ ಹಾಗಾಯಿತು. ಆ ಕ್ಷಣವೇ ಕಂಗೆಟ್ಟು ಧರ್ಮರಾಯನಲ್ಲಿಗೆ ಓಡಿ ಅವನ ಪಾದಗಳ ಮೇಲೆ ಮೂರ್ಛೆ ತಪ್ಪಿ ಬಿದ್ದಳು. ಆ ವೀರವನಿತೆ ನಿಧಾನವಾಗಿ ಚೇತರಿಸಿಕೊಂಡು ಬಹುಪರಿಯಾಗಿ ರೋಧಿಸಿದಳು. ನೀವು ದುರಕ್ಕಾಗಿ ನನ್ನ ಕುಲದೀಪಕನನ್ನು ಬಲಿಕೊಟ್ಟಿರಿ. ನಾವೀಗ ತಬ್ಬಲಿಗಳಾದೆವು. ನಮ್ಮಲ್ಲಿ ಸಮರವಿಖ್ಯಾತರು ಇದ್ದೇನು ಪ್ರಯೋಜನವಾಯಿತು? ಕಾಗೆಗಳು ಕೋಗಿಲೆಯನ್ನು ಕೊಂದಂತಾಯಿತು. ನನ್ನ ಹೊಟ್ಟೆಯ ಉರಿಯನ್ನು, ಅಂತರಂಗದ ಅಳಲನ್ನು ಯಾರಲ್ಲಿ ತೋಡಿಕೊಳ್ಳಲಿ ಎಂದು ದುಃಖಿಸಿದಳು. ಸುಭದ್ರೆಯ ಆರ್ತನಾದವನ್ನು ಕೇಳಿ ಧರ್ಮರಾಯನ ಶೋಕ ದ್ವಿಗುಣವಾಯಿತು. ನಾನೇ ದುರಕ್ಕಟ್ಟಿ ಕೈಯಾರೆ ಕೊಂದು ಶಿಶುಹತ್ಯೆ ಮಾಡಿದ ಪಾಪಿಯಾದೆನು. ಈ ಧರಿತ್ರಿಯಲ್ಲಿ ನನ್ನಂತಹ ಅವಿವೇಕಿಗಳು ಇನ್ನಾರಿರುವರು? ಪರದೇಶಿಗಳಾದ ನಮಗೇಕೆ ರಾಜ್ಯದ ಗೊಡವೆ? ವೀರ ಯೋಧರ ಮಸಣದ ಮೇಲೆ ಕಟ್ಟಲ್ಪಡುವ ಸಾಮ್ರಾಜ್ಯಕ್ಕೆ ನಾನು ಒಡೆಯನಾಗಬೇಕೆ ಎಂದು ಉಮ್ಮಳಿಸಿದನು. ಕಡು ನೊಂದು ಮುಗ್ಗರಿಸುತ್ತಿರುವ ನೃಪನ ಶೋಕಾತಿಶಯವನ್ನು ಅರಿತು ಕೃಷ್ಣ ದ್ವೈಪಾಯನರು ಅಲ್ಲಿಗೆ ಆಗಮಿಸಿದರು. ಅಯ್ಯ ಧರ್ಮನಂದನ, ರಾಣಿ ಸುಭದ್ರಾದೇವಿ ಹಾಗೂ ನಿಮ್ಮ ಬೆಂದ ಹೃದಯದ ಅಳಲು ನನಗೆ ವೇದ್ಯವಾಗಿದೆ. ಆದರೂ ಈ ಅತೀವ ಶೋಕದ ಸಮಯದಲ್ಲಿ ವಿವೇಕವನ್ನು ಕಳೆದುಕೊಳ್ಳಬಾರದು. ಧರ್ಮದ ಸ್ಥಾಪನೆಗಾಗಿ ಈ ಯುದ್ಧವೇ ಹೊರತು ಧರ್ಮರಾಜನ ಸಿಂಹಾಸನಕ್ಕೋಸ್ಕರ ಹೂಡಲ್ಪಟ್ಟ ಸಮರವಲ್ಲ. ಜನನವೇ ಲಯಬೀಜವಾಗಿರುತ್ತದೆ, ಮರಣವೇ ಜನನ ಬೀಜವಾಗುತ್ತದೆ. ತೋರಿ ಕೆಡಬಹುದಾದ ಅಥವಾ ಕೇವಲ ಕೆಲಕಾಲ ವಿಜೃಂಭಿಸಬಹುದಾದ ಈ ದೇಹಕ್ಕೆ ಚಿತ್ತವನ್ನು ಮಾರಬೇಡ. ಇದು ಪರಂಜ್ಯೋತಿ ಸ್ವರೂಪನ ಆಟವೆಂದು ಗೊತ್ತಿರಲಿ. ಮೋಹಮಯ ಬಂಧನದೊಡನೆ ಸಿಲುಕಿ ಮರುಳಾಗಬೇಡ. ವಿಧಿಲಿಖಿತವನ್ನು ಯಾರಿಂದಲೂ ತಿದ್ದಲಾಗದು ಮತ್ತು ಅಳಿಸಲಾಗದು. ಅದಿಲ್ಲದಿದ್ದರೆ ನಿನ್ನ ವಂಶದ ಜ್ಯೋತಿಯಾಗಿದ್ದ ಅಭಿಮನ್ಯುವು ಸಾಮಾನ್ಯನೇ? ಹರನಲ್ಲಿ ಹೊಯ್ದಾಡಿ ಪಾಶುಪತವನ್ನು ಪಡೆದ ನರನೇ ತಂದೆಯಾಗಿದ್ದಾನೆ. ಸಮಸ್ತ ಭುವನೇಶ್ವರನಾದ ಮುರವೈರಿಯೇ ಸೋದರ ಮಾವನಿದ್ದಾನೆ. ನೀನು, ಭೀಮ, ನಕುಲ, ಸಹದೇವರು ದೊಡ್ಡಪ್ಪ ಚಿಕ್ಕಪ್ಪರಾಗಿದ್ದೀರಿ. ಕಾಲನಿಗೆ ಇನಿತು ದಯೆಯಿಲ್ಲ. ಧರ್ಮಜ, ನಿನ್ನ ತಂದೆಯಾದ ಯಮನು ಯಾರನ್ನೂ ಬಿಡಲಿಲ್ಲ, ಬಿಡುವುದೂ ಇಲ್ಲ. ಸುಭದ್ರೆ ಭೀಮಾರ್ಜುನ ನಕುಲ ಸಹದೇವರಿಗೆ ಧೈರ್ಯವನ್ನು ನೀಡಿ ಹಿರಿಯರಸನಾಗಿ ಬಾಳು. ಹಿಂದೆ ಆಳಿದ ಭರತ, ಪುರು, ಭಗೀರಥ, ಯಯಾತಿ, ಮರುತ್ತ, ನಹುಷ, ರಂತಿದೇವ, ಗಯಾ, ಅಂಬರೀಷ, ಪರಶುರಾಮ, ದಿಲೀಪ, ಮಾಂಧಾತ, ಹರಿಶ್ಚಂದ್ರಾದಿ ಪೃಥ್ವೀಶರಿಗೂ ವಿಧಿಯನ್ನು ಮೀರಲಾಗಲಿಲ್ಲ. ಚಿತ್ತಕ್ಕೆ ಸಮಾಧಾನವನ್ನು ತಂದುಕೋ. ಮಹರ್ಷಿಗಳು ಹೀಗೆ ಸಂತೈಸಿ ಅಂತರ್ಧಾನರಾದರು. ಅತ್ತ ಕೃಷ್ಣ ಪಾರ್ಥರು ಘೋರವಾದ ಸಂಗ್ರಾಮವನ್ನು ಸಂಶಪ್ತಕರಲ್ಲಿ ಮುಗಿಸಿ ಶಿಬಿರದತ್ತ ತೆರಳಿದರು. ಸರ್ವಜ್ಞನಾದ ಕೃಷ್ಣನು ಏನೂ ಅರಿಯದಂತೆ ನಟಿಸಿ ಅರ್ಜುನನನ್ನು ಸನಿಹದಲ್ಲಿದ್ದ ಸರೋವರದಲ್ಲಿಗೆ ಒಯ್ದನು. ಇಬ್ಬರೂ ನೀರಿಗಿಳಿದು ಸ್ನಾನ ಮಾಡಿದರು. ಅರ್ಜುನನು ನೀರಲ್ಲಿ ಮುಳುಗಿರುವಾಗ ಕೃಷ್ಣನು, ಎಲೈ ಸುರೇಂದ್ರ ಸುತನೇ ಕೇಳು, ನಿನ್ನ ಒಲವಿನ ಸುತ ಅಭಿಮನ್ಯುವು ರಣದೊಳಗೆ ಕೋಲಾಹಲವನ್ನು ನಿರ್ಮಿಸಿ ದ್ರೋಣಾದಿ ಮಹಾರಥರನ್ನು ಸಾಕು ಬೇಕು ಮಾಡಿ ವೈರಿಗಳ ಹೃದಯ ಜರ್ಜರಿತವಾಗುವಂತೆ ಕಾದಿ ಚಕ್ರವ್ಯೂಹವನ್ನು ಮುರಿದಿಕ್ಕಿದನು. ಕೌರವನ ನೂರು ಮಕ್ಕಳನ್ನು ಕೊಂದು ಶಾಶ್ವತವಾದ ಕೀರ್ತಿಯನ್ನು ಸಂಪಾದಿಸಿ ಸ್ವರ್ಗವನ್ನೇರಿದನು. ಅರ್ಜುನನು ಕಳವಳದಿಂದ ಎದ್ದಾಗ ಕೃಷ್ಣನು ನೀರಲ್ಲಿ ಮುಳುಗಿದನು. ಮುರಹರಿಯು ನೀರಿನಿಂದ ಎದ್ದ ಕೂಡಲೇ ಅಶರೀರವಾಣಿಯನ್ನು ವಿವರಿಸಿದನು. ಅರ್ಜುನ, ಇದು ಕೇವಲ ಮರುಳಾಟ, ನೇರವಾಗಿ ಶಿಬಿರಕ್ಕೆ ತೆರಳುವ ಎಂದನು. ಕಿರೀಟಿಯು ಶಿಬಿರವನ್ನು ತಲುಪುತ್ತಿರುವಾಗ ಪುತ್ರ ನಿಧನದ ಸೂಚನೆಯನ್ನು ಗಮನಿಸಿದನು. ಒಡನೆಯೇ ಅರ್ಜುನನಿಗೆ ಮನದಲ್ಲಿ ಸಂಶಯ ಹುಟ್ಟಿತು. ಕೊರಳು ಉಬ್ಬಿ ದೃಗುಜಲ ಹರಿಯುವುದರೊಂದಿಗೆ ಜಠರಾಗ್ನಿ ಉರಿಯತೊಡಗಿತು. ಶಿಬಿರವು ಸೂರ್ಯನಿಲ್ಲದ ಆಕಾಶದಂತೆ, ತಾವರೆ ಇಲ್ಲದ ಸರೋವರದಂತೆ ತೋರಿತು. ಸುತ್ತಲಿರುವ ಕತ್ತಲೆಯೊಂದಿಗೆ ಧನಂಜಯನ ಚಿತ್ತದಲ್ಲಿಯೂ ಕತ್ತಲೆ ಆವರಿಸಿತು. ಶ್ರೀಕೃಷ್ಣನೊಡೆಯ ಅರ್ಜುನನು, ದೇವ, ಏನೋ ಅಪಶಕುನವನ್ನು ವೀಕ್ಷಿಸುತ್ತಿದ್ದೇವೆ. ನಾನು ರಥದಲ್ಲಿ ಕುಳ್ಳಿರಲಾರೆ. ಚಿತ್ತ ಧೃತಿಗೆಡುತ್ತಿದೆ, ಕೈಕಾಲುಗಳು ನಡುಗುತ್ತಿವೆ, ಅಂತರಂಗವು ಭಯದಿಂದ ಆವರಿಸಿದೆ. ಭಾವ, ನನಗೆ ಭರವಸೆ ನೀಡು ಎಂದು ದುಃಖಿಸಿದನು. ಅವರೀರ್ವರು ಶಿಬಿರವನ್ನು ಹೊಕ್ಕಾಗ ಎಲ್ಲೆಲ್ಲಿಯೂ ಮಸಣ ಶಾಂತಿ ಹರಡಿತ್ತು. ಯಾರೊಬ್ಬರೂ ಮಾತನಾಡಲೊಲ್ಲರು. ಧರ್ಮರಾಯ, ಭೀಮ, ನಕುಲ, ಸಹದೇವರು ಮುಖ ತಗ್ಗಿಸಿದ್ದರು. ಯಾರೊಬ್ಬರೂ ಪಾರ್ಥನ ಮುಂದೆ ಧ್ವನಿ ಎತ್ತುವ ಧೈರ್ಯ ಮಾಡಲಿಲ್ಲ. ಸುಭದ್ರೆಯ ದೇಹವಿಡೀ ಕಣ್ಣೀರಿನಿಂದ ತೊಯ್ದು ಹೋಗಿ ಕ್ಷಣ ಕ್ಷಣವೂ ಧೃತಿಗೆಡುತ್ತಿದ್ದಳು. ಗದೆಯನ್ನು ತಿರುಗಿಸಿ ಹೂಂಕರಿಸಬೇಕಾದ ಭೀಮನು ಮಲಗಿದ್ದನು. ಮಗನ ಮಣಿರಥವು ಗೋಚರಿಸಲಿಲ್ಲ. ಆತನ ಸಾರಥಿ ಇಲ್ಲ. ತನ್ನ ಮೋಹದ ಕಂದ ಎಲ್ಲಿರುವನೆಂದು ಪಾರ್ಥನಿಗೆ ಅರ್ಥವಾಗಲಿಲ್ಲ.
ಬಾಡಿದ ಬಳ್ಳಿಯಂತಿರುವ ಅನುಜನನ್ನು ನೋಡಿ ಧರ್ಮರಾಯನು ಅಭಿಮನ್ಯುವಿನ ಸಾಹಸದ ಕಥೆಯನ್ನು, ದುರ್ಗಮವಾದ ವ್ಯೂಹ ಭೇದನವನ್ನು ನಿರೂಪಿಸಿದನು. ಅರ್ಜುನ, ನಿನ್ನ ಕುವರನು ಕೌರವನ ಶತಕುಮಾರರನ್ನು ಕೊಂದನು. ಕಾಳಗದಲ್ಲಿ ನಮ್ಮ ಕುಲದ ಕಣ್ಮಣಿ ಅಭಿಮನ್ಯುವು ಮೂರಕ್ಷೋಹಿಣಿ ಸೈನ್ಯವನ್ನು ಮುಗಿಸಿ ಮಹಾರಥರನ್ನು ಧುರನಲ್ಲಿ ಹಿಮ್ಮೆಟ್ಟಿಸಿದನು. ಬಾಲಕನು ವ್ಯೂಹದೊಳಗೆ ಪ್ರಳಯ ತಾಂಡವವಾಡಿದನು. ಅವನ ಆರ್ಭಟವನ್ನು ಆಲಿಸಿದ ನಾನು ಭೀಮಾದಿಗಳನ್ನು ಕುಮಾರನ ರಕ್ಷಣೆಗೆ ಕಳುಹಿಸಿದೆನು. ಮುಖಭಾಗದಲ್ಲಿ ನಿಂತಿದ್ದ ಹರಾನುಗ್ರಹದಿಂದ ಕಾದಾಡುತ್ತಿದ್ದ ಸೈಂಧವನು ವೃಕೋದರಾದಿ ವೀರರನ್ನು ಒಳಹೋಗಲು ಬಿಡದೆ ಅಡ್ಡ ತಡೆದನು. ಈಶ್ವರನ ವರಪ್ರಸಾದದಿಂದ ಸೈಂಧವನ ವಿಕ್ರಮದ ಎದುರಿಗೆ ಭೀಮನ ಕೈ ಸಾಗದೆ ದ್ರುಪದಾದಿ ನಾಯಕರು ಹಿಂದೇಟು ಹಾಕಿದರು. ನಮ್ಮ ವೀರರು ಒಳಪ್ರವೇಶ ಮಾಡಿದುದಾದರೆ ಕಂದನು ಅಜೇಯನಾಗುತ್ತಿದ್ದ. ವೈರಿಗಳು ಸುತ್ತುವರಿದು ಹಿಂದಿನಿಂದ ಬಿಲ್ಲನ್ನು ಕತ್ತರಿಸಿದರು. ಮೋಸದಲ್ಲಿ ಕುಮಾರನ ವಧೆಯಾಗುತ್ತಿರುವಾಗ ದ್ವಾರದಲ್ಲಿದ್ದ ಸೈಂಧವನಿಂದಾಗಿ ಭೀಮಾದಿಗಳಿಗೆ ಪ್ರವೇಶ ಶಕ್ಯವಾಗಲಿಲ್ಲ. ಆನಂತರ ಧರ್ಮರಾಯನ ನಾಲಿಗೆ ತಡವರಿಸಿತು. ಅನಂತರ ಏನೂ ಹೇಳಲಾರದೆ ಗದ್ಗದಿತನಾದನು. ಕೈ ಸನ್ನೆಯಿಂದಲೇ ಕಣ್ಣೀರಿಳಿಸಿಕೊಂಡು ಬೆನ್ನು ತಿರುಗಿಸಿದನು. ಫಲ್ಗುಣನಿಗೆ ಧರ್ಮಜನ ನಿರ್ಮಲ ಚಿತ್ತದ ಅರಿವಾಯಿತು. ಶೋಕ ತಡೆಯಲಾಗದೆ ಕಣ್ಣುಗಳು ತಾನಾಗಿ ಮುಚ್ಚಿಕೊಂಡವು. ಧನಂಜಯನ ಎದೆಯು ಕರಗಿ ಶೋಕದ ಕಿಚ್ಚು ಹೆಚ್ಚಾಯಿತು. ಶರೀರದಲ್ಲಿ ತಾಪವೇರಿತು. ಎಚ್ಚರವಡಗಿ ನೆಲದ ಮೇಲೆ ಬಿದ್ದು ಪಾರ್ಥನು ಪುತ್ರ ವಿರಹದ ತಾಪದಿಂದ ಬೆಂದು ಹೋದನು. ಧೈರ್ಯದ ಮಾನಸ ಗಂಗೋತ್ರಿ ಬತ್ತಿ ಹೋಗಿ ಕ್ಷಣಕಾಲ ಚಿತ್ತ ಸ್ತಬ್ಧವಾಯಿತು. ಕನಸು ಆವರಿಸಿ ಮತ್ತೆ ಎಚ್ಚರವಾಯಿತು. ಚಿಂತೆಯ ಮಡುವಿನಲ್ಲಿ ಮುಳುಗಿ ಹೋಗಿದ್ದ ಆತನು ಸುಭದ್ರೆಯ ದುಃಖಾಶ್ರುವನ್ನು ಒರೆಸಿ ಸಾಂತ್ವನ ಮಾಡಿದ ಮರುಗಳಿಗೆಯಲ್ಲಿ ಮುಕ್ಕಣ್ಣನಂತೆ ಕನಲಿದನು. ಕಂಗಳಲ್ಲಿ ಕಿಡಿಗಳು ಉದುರಿ ಅರ್ಜುನನು ರಣಭಯಂಕರನಾಗಿ ಶಪಥವನ್ನು ಮಾಡಿದನು. ಮುಂದಿನ ವಿಷಯ ಪಾರ್ಥ ಪ್ರತಿಜ್ಞೆ. ಅಣ್ಣ, ಇದೇನು? ಭೀಮಾದಿಗಳಿಗೆ ಜಯದ್ರಥನು ಒಳಪ್ರವೇಶಿಸಲು ಆತಂಕಪಡಿಸಿದನೆ? ಅವನಿಂದಾಗಿ ಅಭಿಮನ್ಯುವಿನ ಮರಣವಾಯಿತೆ? ಆ ಧೂರ್ತ ಸೈಂಧವನು ಹರನ ಕೋಟೆಯಲ್ಲಿರಲಿ, ಹರಿಯ ಕ್ಷೀರಸಾಗರವನ್ನು ಪ್ರವೇಶಿಸಲಿ.
ನಾಗಲೋಕದೊಳಗೆ ಸಂರಕ್ಷಣೆಯನ್ನು ಪಡೆಯಲಿ. ನಾಳೆ ಮೂಡಿದ ರವಿಯು ಪಶ್ಚಿಮಾಂಬುದಿಯನ್ನು ಸೇರಿ ಅದೃಶ್ಯವಾಗುವ ಮೊದಲು ಆ ಧೂರ್ತನನ್ನು ಕೊಲ್ಲುತ್ತೇನೆ. ಅವನ ಉದರವನ್ನು ಸೀಳುತ್ತೇನೆ. ಒಂದೊಮ್ಮೆಗೆ ಆ ದುಷ್ಟನು ಕುರುಬಲವನ್ನು ಬಿಟ್ಟು ನಿನ್ನನ್ನು ಶರಣು ಹೊಕ್ಕರೂ ಬಿಡಲಾರೆ. ಹರನನ್ನು ಆಶ್ರಯಿಸಿದರೂ ಜೀವದಾನ ಮಾಡಲಾರೆ. ಸೈಂಧವನನ್ನು ಕೊಂದು ಅವನ ರಕ್ತದಿಂದ ಕುಮಾರ ಅಭಿಮನ್ಯುವಿನ ಆತ್ಮಕ್ಕೆ ತರ್ಪಣ ಕೊಡುತ್ತೇನೆ. ಆ ರೀತಿ ನಾನು ಮಾಡಲು ವಿಫಲನಾದಲ್ಲಿ ವಿಪ್ರನಿಂದಕನ, ಶಟನ, ಕೃಪಣನ, ವೇದನಿಂದೆಯನ್ನು ಮಾಡಿದವನ ನರಕವು ಎನಗೆ ಪ್ರಾಪ್ತಿಯಾಗಲಿ. ನಾನು ಆತನ ಜೀವಹರಣವನ್ನು ಮಾಡಲಾಗದಿದ್ದಲ್ಲಿ ನಾಳೆ ಸೂರ್ಯಾಸ್ತಮಾನದ ಕಾಲದಲ್ಲಿ ಅಗ್ನಿಕುಂಡವನ್ನು ರಚಿಸಿ ನನ್ನ ಈ ದೇಹವನ್ನು ಜಾತವೇದನಿಗರ್ಪಿಸಿ ವೀರಸುತನೊಡನೆ ಸೇರಿಕೊಳ್ಳುತ್ತೇನೆ ಎಂದು ಗಾಂಡೀವವನ್ನು ಎತ್ತಿ ಗರ್ಜಿಸಿದನು. ಆತನ ದೇವದತ್ತ ಮೊಳಗಿತು. ಮಧುಸೂದನನು ಅದನ್ನು ಅನುಮೋದಿಸಿ, ಶಹಬ್ಬಾಸ್ ಅರ್ಜುನ, ಶ್ರೀರಾಮನ ನುಡಿಗೆ ಮತ್ತು ಬಾಣಕ್ಕೆ ಚ್ಯುತಿಯಿಲ್ಲವಂತೆ. ಅದೇ ರೀತಿ ನೀನು ಪ್ರತಿಜ್ಞೆಯನ್ನು ಮಾಡಿದೆ. ನಿನ್ನ ಕೂರಂಬುಗಳು ವ್ಯರ್ಥವಾಗಲಾರವು. ಮುರವೈರಿಯು ರಣಭಯಂಕರವಾದ ಪಾಂಚಜನ್ಯ ಶಂಖವನ್ನು ಮೊಳಗಿದನು. ಪಾಂಡವ ಸೇನೆಯಿಂದ ವಾದ್ಯಗಳು ಮೊಳಗಿದವು. ವೀರರು ಸಿಂಹನಾದವನ್ನು ಮಾಡಿದರು. ಅರ್ಜುನನ ಕೋಪದ ಬಿರುಗಾಳಿಯು ಕೌರವ ಶಿಬಿರಕ್ಕೆ ಬಡಿದು ಕದ ಬಾಗಿಲುಗಳು ಅಲ್ಲಾಡತೊಡಗಿದವು. ಏರಿದ ಕಾವಿನಿಂದ ಶೂರರ ಹೃದಯ ಝಲ್ಲೆಂದಿತು. ಮೂರು ಲೋಕ ಕಂಪಿಸಿತು. ಪಾರ್ಥನ ಪುತ್ರ ಶೋಕದಿಂದ ಉದ್ಭವಿಸಿದ ದಳ್ಳುರಿಯಿಂದ ಕುರುಸೇನೆ ಬುಡ ಮೇಲಾಯಿತು. ವೈರಿಸೇನಾ ಶಿಬಿರದಲ್ಲಿ ಪ್ರಧಾನರು ಸೇರಿ ರಾತ್ರಿಕಾಲದಲ್ಲಿ ಸಮಾವೇಶ ನಡೆಸಿದರು. ಆ ಹೊತ್ತಿಗೆ ಸರಿಯಾಗಿ ಬೇಹಿನ ಚರರು ಬಂದು ಧನಂಜಯನ ಘೋರ ಶಪಥವನ್ನು ವರದಿ ಮಾಡಿದರು. ರಾಜ, ಮಧ್ಯ ಪಾಂಡವನ ಗಾಢ ಪ್ರತಿಜ್ಞೆಯಿಂದಾಗಿ ಸೈಂಧವನಿಗೆ ಮರಣ ಕಟ್ಟಿಟ್ಟ ಗಂಟಾಗಿದೆ ಎಂಬುದನ್ನು ಕೃಷ್ಣನು ದೃಢೀಕರಿಸುವುದಕ್ಕಾಗಿ ಆತನು ಶಂಖವನ್ನು ಮೊಳಗಿದ್ದಾನೆ. ಚಾರಕರ ಆ ನುಡಿಗಳಿಂದ ಜಯದ್ರಥನ ಒಡಲಿನಲ್ಲಿ ಅಂಜಿಕೆ ಬೇರೂರಿತು. ಭೀಮ ಪಾರ್ಥರು ತೊಟ್ಟ ಪ್ರತಿಜ್ಞೆ ಯಾವ ಕಾಲಕ್ಕೂ ಸುಳ್ಳಾಗುವುದಿಲ್ಲ. ನಾನೇನು ಮಾಡಲಿ? ಅಭಿಮನ್ಯುವಿನ ಮರಣ ದುಶ್ಯಾಸನನ ಮಗನಿಂದ ಆಯಿತಲ್ಲದೆ ಯಾವ ರೀತಿಯಲ್ಲಿ ನಾನು ಹೊಣೆಗಾರನು?
ಅರ್ಜುನನು ನನ್ನನ್ನು ಕೊಲ್ಲುವ ಘೋರ ಪ್ರತಿಜ್ಞೆಯನ್ನು ಯಾಕೆ ಹಾಕಿಕೊಳ್ಳಬೇಕು? ನಾನೀಗ ರಣಕಣದಿಂದ ಮಾತ್ರವಲ್ಲ, ಈ ದೇಶವನ್ನೇ ತ್ಯಜಿಸುತ್ತೇನೆ. ವೃಥಾ ನಾನೇಕೆ ಸಾಯಬೇಕು? ಈ ಶಿಬಿರದಿಂದ ಬೀಳ್ಕೊಡಿರಿ ಎಂದನು. ಕೌರವನು ಪರಿಪರಿಯಾಗಿ ಭಾವನನ್ನು ಒಡಂಬಡಿಸಿ ಗುರುಗಳಾದ ದ್ರೋಣರಲ್ಲಿಗೆ ಕರೆದೊಯ್ದನು. ಆಚಾರ್ಯರು ಜಯದ್ರಥನನ್ನು ನೋಡಿ, ಸೈಂಧವ, ನನ್ನ ಆದೇಶಕ್ಕೆ ಅನುಗುಣವಾಗಿ ನೀನು ಕಾರ್ಯೋನ್ಮುಖನಾಗಿ ಸಹಕಾರ ನೀಡಿದ್ದೀಯ. ನಿನ್ನ ಶಿರೋರಕ್ಷಣೆಯ ಸಂಕಲ್ಪವನ್ನು ಮಾಡಿ ನಿನ್ನ ರಕ್ಷಣೆಗಾಗಿ ಅಭೇದ್ಯವಾದ ಅಗಮ್ಯವಾದ ವ್ಯೂಹವನ್ನು ರಚಿಸುತ್ತೇನೆ. ಸಾವಿನ ಬಗ್ಗೆ ಹೆದರಬೇಡ. ಪ್ರತಿಯೊಬ್ಬರಿಗೂ ಇದೆಲ್ಲ ಸರದಿ ಪ್ರಕಾರ ಬರುತ್ತದೆ. ಕ್ಷತ್ರಿಯನಾದವನು ಕರ್ತವ್ಯವನ್ನು ನಿರ್ವಹಿಸಿ ವೀರ ಸ್ವರ್ಗವನ್ನು ಪಡೆಯಬೇಕಲ್ಲದೆ ಕರ್ತವ್ಯ ವಿಮುಖನಾಗುವುದು ಉಚಿತವಲ್ಲ. ನಿನ್ನ ಉಳಿವು ಸಾವು ನನ್ನ ಕೈಯಲ್ಲಿರುವುದಿಲ್ಲ. ಅಯ್ಯ, ನಿಜವನ್ನು ಉಸುರಬೇಕಾದರೆ ಗಾಂಡೀವಿಯು ನಮ್ಮನ್ನು ಕೊಲ್ಲುವವನು ಖಂಡಿತ ಅಲ್ಲ. ವಧಿಸುವುದಕ್ಕೂ ಕಾಯುವುದಕ್ಕೂ ಶ್ರೀಕೃಷ್ಣನೊಬ್ಬನೇ ಸಮರ್ಥನಿರುತ್ತಾನೆ. ಇದು ಶಾಸ್ತ್ರಸಿದ್ಧವಾದ ನುಡಿ. ನರನ ಆಟೋಪಕ್ಕೆ ನಾನು ಬೆದರುವುದಿಲ್ಲ. ಮುರಹರನ ಪ್ರತಿಜ್ಞೆಗೆ ಮಾತ್ರ ನಾವು ಅಂಜಬೇಕಾಗುತ್ತದೆ. ರಾಜೀವನಾಭನು ಜೀವಜಾತಕ್ಕೊಡೆಯನಾಗಿದ್ದಾನೆ. ಇರಲಿ, ನನ್ನ ಚಾಪವಿದ್ಯಾಬಲದಿಂದ ದುರ್ಗಮವಾದ ಕೋಟೆಯನ್ನು ರಚಿಸುತ್ತೇನೆ. ದುರ್ಯೋಧನ, ಭಯಂಕರವಾದ ವ್ಯೂಹದೊಳಗೆ ಸೈಂಧವನನ್ನು ಷಡುರಥರ ಮಧ್ಯದಲ್ಲಿ ಇಟ್ಟು ಸಂರಕ್ಷಿಸುವಾಗ ಕೆಳಭಾಗದಲ್ಲಿ ನಾನು ಸ್ವತಃ ನಿಂತು ಕಾದಾಡುವೆ. ಇಂದ್ರನೇ ಬರಲಿ, ಇಂದುಧರನೇ ಕಾಳಗವನ್ನು ಕೊಡಲಿ, ಅಥವಾ ಇಂದಿರಾರಮಣನು ನರಸಹಿತನಾಗಿ ಬರಲಿ, ಒಳಬಿಡೆನು. ಅವರು ನಮ್ಮನ್ನು ಕೆಣಕಿ ನೋಡಲಿ ಎಂದು ಆಚಾರ್ಯರು ಗರ್ಜಿಸಿದರು. ಕುರುಪತಿಗೆ ಸಮಾಧಾನವಾದರೂ ಸೈಂಧವನಲ್ಲಿ ಹುದುಗಿದ ಬೆದರಿಕೆ ಆರಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.